ಸಚಿವರ ಮಕ್ಕಳು ಜೊತೆಯಲ್ಲಿ ಶಾಸಕರ ಮಕ್ಕಳನ್ನೆಲ್ಲನೂ ಟಿಕೆಟ್ ಕೊಟ್ಟು ಪ್ರೋತ್ಸಾಹ ಮಾಡ್ತಿದ್ದೀರಾ. ನಿಮ್ಮ ಮನೆಯಿಂದ ಯಾವುದಾದ್ರೂ ಕ್ಯಾಂಡಿಡೇಟ್ ಮುಂದೊಂದು ದಿವಸ ರಾಜಕೀಯಕ್ಕೆ ಬರ್ತಾರಾ? ಬರೋದಾದ್ರೆ ಆ ಟೈಮ್ ಯಾವಾಗ, ಯಾಕೆ ಅಂತ?
ಬಂದಿಯಾರಲ್ಲ ಇಲ್ಲಿ ಡಿಕೆ ಸುರೇಶ್ ಅವರು ಇದಾರಲ್ಲ,
ಅಲ್ಲ ಸರ್, ಅವ್ರ ಮಕ್ಕಳು, ನಿಮ್ಮ ಮಕ್ಕಳು.
ಮಕ್ಕಳು. ಎಸ್, ನಿಮ್ಮ ಮುಂದಿನ ತಲೆಮಾರು. ಅಥವಾ ಕೆಲವು ರಾಜಕಾರಣಿಗಳನ್ನು ನಾನು ಕೇಳಿದ್ದೀನಿ, ಸಾಕಪ್ಪ ಈ ರಾಜಕಾರಣ ನಮಗೆ ಸಾಕು, ನಮ್ಮ ಮಕ್ಕಳಿಗೆ ಬೇಡ ಅಂತ.
ನೋಡಿ,
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನೀವೇನಾದ್ರು ಹಂಗೆ ಅನ್ಕೋತೀರಾ?
ನಾನು 100% ಯಾವ ಕಾರಣಕ್ಕೂ ನನ್ನ ಮಕ್ಕಳಿಗೆ ರಾಜಕಾರಣ ಬೇಡ.
ಓ,
ಕಾರಣ ಏನು ಸರ್? ಅಂದ್ರೆ ರಾಜಕೀಯ ಒಳ್ಳೇದಲ್ಲ ಅಂತ ನಾನು ನಿಮ್ಮ ಅರ್ಥದಲ್ಲಿ.
I am very firm. See, ನಾನು I am telling you very straight, ನಾನು ನಮ್ಮ ಸಂಸಾರಕ್ಕೆ ಜಸ್ಟಿಸ್ ಕೊಡೋಕ್ಕಾಗಲ್ಲ, ಟೈಮ್ ಕೊಡೋಕ್ಕಾಗಲ್ಲ. ನಾವು ಕಷ್ಟಪಟ್ಟು ಮಾಡ್ದೋದಕ್ಕೆ ಇವತ್ತು ನಾವು ಎಷ್ಟು ಅನುಭವಿಸ್ತಾ ಇದ್ದಾರೆ. ಬೆಳಗ್ಗೆ income tax, sale tax, commercial, GST, ದ್ವೇಷ, CBI, ಏನು ತಿಕ್ಬೇಕಿದು? ನಮ್ಮ ಶ್ರಮ ನಮ್ಮ ಫಲ. ಏನು ತಿಕ್ಬೇಕು ಈಗ ಬ್ಲ್ಯಾಕ್ ಮೇಲ್ ಪಾಲಿಟಿಕ್ಸು? ಏನು ತಿಕ್ಬೇಕಿದು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನೆಮ್ಮದಿಯಾಗಿ ಈ ವ್ಯವಹಾರ ಬದುಕು ಮಾಡಿಕೊಂಡು ನೆಮ್ಮದಿ. ಅಲ್ಟಿಮೇಟ್ಲಿ ಏನು, ನೀವು ದೇವಸ್ಥಾನಕ್ಕೆ ಹೋಗ್ತೀರಪ್ಪ, ಎಂತಕ್ಕೆ ಹೋಗ್ತೀರಾ? ದೇವ್ರ ಮುಂದೆ ಏನು ಕೇಳ್ತೀರಾ?
ನೆಮ್ಮದಿ.
ನನಗೆ ಆರೋಗ್ಯ ಕೊಡಪ್ಪ, ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಪ್ಪ, ನೆಮ್ಮದಿ ಕೊಡಪ್ಪ ಅಂತ.
ಎಸ್,
I
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
am telling you, you will not believe it. ನನ್ನ ಹೆಂಡತಿ ಮಸಾಜ್ ಮಾಡಿಸ್ಕೊಳ್ಳಿ ಅಂತ ಒಂದು 3 ಸತಿ ಹೇಳಿರ್ಬೋದು. ನನ್ನ ಹತ್ರ ಮಸಾಜ್ ಮಾಡೋನು ಬರ್ತಾನೆ ಬೆಳಗ್ಗೆ ಎದ್ದರೆ, ಏನಾದ್ರು ಕಾಲು ಗೀಲು ಇದಾಯ್ತದೆ. ಈ 5 ವರ್ಷದಿಂದ ಒಂದು ಮಸಾಜ್ ಮಾಡಿಸ್ಕೊಂಡಿಲ್ಲ ನಾನು,
ಅಂದರೆ ಆಗಿಲ್ಲ ಮಾಡಿಸ್ಕೊಳ್ಳೋಕ್ಕೆ.
ಟೈಮ್ ಸಿಕ್ಕಿಲ್ಲ to keep myself fit.
S,
I am not able to sleep properly.
ನಿಮ್ಮ ಜೀವನ ಹೆಂಗೆ ಅಂತ 24/7 ಪಾಲಿಟಿಕ್ಸ್ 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 ಹಿಂಗೇನಾ?
ಒಂದಿನ ಒಂದು ಟೂರ್ ಹೋಗೋಕ್ಕಾಗಿಲ್ಲ.
ಅಲ್ಲ, ಅದನ್ನೇ ಕೇಳ್ತಾ ಇದ್ದೀನಿ. ಬರೀ politics ಅಥವಾ ಒಂದು ಸಿನಿಮಾ ನೋಡ್ತೀರಾ?
I am telling you,
ಸಿನಿಮಾ ನೋಡೋದು ಅಥವಾ ಏನೋ ಕ್ರಿಕೆಟ್ ನೋಡೋದು?
election ಆದಮೇಲೆ ರಿಸಲ್ಟ್ ಬರೋಕ್ಕಿಂತ ಮುಂಚಿತವಾಗಿ ಆಸ್ಟ್ರೇಲಿಯಾಗೆಲ್ಲ ಒಂದು 7-8 ದಿನ ಕರ್ಕೊಂಡು ಹೋಗಿದ್ದೆ ಮಕ್ಕಳನ್ನ.
ಹ್ಞೂ ಹ್ಞೂ
ಅದಾದಮೇಲೆ ಇಲ್ಲಿವರೆಗೂ not even a single day I could not take my family members anywhere. ಬೆಳಗ್ಗೆ ಎದ್ರೆ ಆ ಕೋರ್ಟ್ ನೋಟಿಸು, ಬೆಳಗ್ಗೆ ಎದ್ದರೆ CBI notice, ಬೆಳಗ್ಗೆ ಎದ್ದರೆ ED notice, ಬೆಳಗ್ಗೆ ಎದ್ದರೆ ಇನ್ಕಮ್ ಟ್ಯಾಕ್ಸ್ ನೋಟಿಸು. ದಿನ 5 ಜನ ಲಾಯರ್ ಹತ್ರ ಮಾತಾಡೋದು. ತಿರ್ಗಾ ಏನಪ್ಪ ಅಂದರೆ ದೇವಸ್ಥಾನಕ್ಕೆ ಹೋಗಿ ರಕ್ಷಣೆ ಮಾಡಪ್ಪ ಅಂತ ಕೈ ಮುಗಿಯೋದು ಇಷ್ಟೇ. ಬೆಳಗ್ಗೆ ಎದ್ದರೆ ಇದೇ ಕೆಲಸ, ನನ್ನ ಹೆಂಡತಿಗೂ ಇದೇ ಕೆಲಸ, ನನ್ನ ಮಕ್ಕಳು ನೋಡ್ಕೊಳ್ಳೋದು ಬೆಳಗ್ಗೆ ಸಾಯಂಕಾಲ, ನನ್ನ ಗಂಡಂಗೆ ಒಳ್ಳೇದಾಗಲಿ ಅಂತ ದಿನ ದೇವ್ರ ಮುಂದೆ ಕೂತ್ಕೊಳ್ಳೋದು.
ಅಲ್ಲ ಸರ್,
ಏನಂತಕ್ಕೆ ರಾಜಕಾರಣ? ಎಷ್ಟು ಊಟ ಮಾಡ್ತೀರಿ, ಎಷ್ಟು ತಿಂತೀರಿ, ಎಷ್ಟು ಖರ್ಚು ಮಾಡ್ತೀರಿ? There is no peace.
It may be a glamour, my position to be may be a glamour.
It is glamorous.
ಹಾಂ, ಗ್ಲಾಮರ್, ನಾನು ಇಲ್ಲ ಅಂತಲ್ಲ. I am successful, no doubt. ರಾಜ್ಯದಲ್ಲಿ ಎಷ್ಟು ಜನ ಈ ಸ್ಟೇಜ್ ಬರೋಕ್ಕೆ ಸಾಧ್ಯ? ಬಟ್ ಎಲ್ಲರೂ ಬರ್ತಾರೆ ಅಂತ ಆಗ್ತದಾ? It is not possible. There is no peace. Peace ಇಲ್ಲದೆ ಹೋದ್ಮೇಲೆ ಎಂತಕ್ಕೆ ಬೇಕು ಅಂತ ನಾನೇನೋ ಶ್ರಮ ಪಟ್ಟೆ ಮಾಡಿದೆ. ನಾನು ಬೆಂಗಳೂರಿಗೆ ಬಂದು ವಿದ್ಯಾಭ್ಯಾಸ ಕಟ್ಟಿ ಏನೋ ಮಾಡಿದ್ದೀನಿ. ಹಳ್ಳಿಯಿಂದ ಬಂದು ಇಲ್ಲಿವರೆಗೂ ಬೆಳೆದಿದ್ದೀನಿ. ನಮ್ಮ ಮಕ್ಕಳಿಗೆಲ್ಲ ಆ ಕೆಲಸ ಮಾಡೋಕ್ಕಾಗಲ್ಲ. ನಾನು ಶ್ರಮ ಪಟ್ಟದ್ದು ಮಾಡೋದು. They may be more talented than me, I agree.
ಅಲ್ಲ, your daughter is, ನಾನು ಅವ್ರ ಭಾಷಣಗಳನ್ನು ಮಾತುಗಳನ್ನು ಕೇಳಿದ್ದೀನಿ, she is very very talented, very eloquent.
My children may be more talented than me, I fully agree. But I want them to be happy and peace. ನನಗೆ ಬೇಡ ಪಾಲಿಟಿಕ್ಸ್.
ಅಲ್ಲ, ನಿಮ್ಮದೇ ಮಾಲ್ ಇದೆ, ಮಲ್ಟಿಪ್ಲೆಕ್ಸ್ ಇದೆ, ಸಿನಿಮಾಗೂ ಕರ್ಕೊಂಡು ಹೋಗೋದಿಲ್ವಾ ನೀವು ಮಕ್ಕಳನ್ನ?
ಒಂದು ನೋಡೇ ಇಲ್ಲ.
ಹಾಂ.
I have not gone sat inside.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.